ಅದೇನಂದ್ರೆ ನಾನು ಮಾಡ್ತಿರೋದು Subash Palekar ರ ನೈಸರ್ಗಿಕ ಕೃಷಿ ಅಂತ ಹೇಳ್ತೀನಿ.
ಓಕೆ.
ಏನಕ್ಕಂದ್ರೆ ಅವ್ರು ಹೇಳಿರೋದನ್ನ ಚಾಚು ತಪ್ಪದೆ ಹೋಪ್ಫುಲಿ ಪಾಲಿಸಿದ್ದೀನಿ.
ಓಕೆ.
ತಪ್ಪಾಗಿರ್ಬೋದು, ಬಟ್ ಚಾಚು ತಪ್ಪದೆ ಹೋಪ್ಫುಲಿ ಪಾಲಿಸಿದ್ದೀನಿ. ಬಟ್ ಅದು ಬಿಟ್ಟು ಇನ್ಯಾವುದು ನಾನು ಮಾಡೋ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಇದು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಇನ್ನೂ ಜ್ಞಾನ ಬಂದಿಲ್ಲ.
ಹೌದು.
ಆದ್ರಿಂದ ನಾನೇನ್ ಮಾಡಿದ್ದೀನಿ, ಗುರುವಿನ ಗುಲಾಮ ಅಂತ ಇದೆಯಲ್ಲ ನಮ್ಮ ಕನ್ನಡದಲ್ಲಿ, ಹಾಗೆ ಅವ್ರನ್ನೇ ಗುರು ಅಂತ, ವರ್ಚುವಲ್ ಗುರುಗಳು ಅಂತ ಅನ್ಕೊಂಡು ನಾನು ಅದನ್ನ ಅಂಗಡಿ ಮಾದರಿ ಅಂತ ಕರೀತಾರೆ, 5 ಲೇಯರ್ ಮಾಡೆಲ್ ಅಂತ ಕರೀತಾರೆ.
ಓಕೆ.
ಅಂದ್ರೆ ಟೆಕ್ನಿಕಲಿ ಐದು ತರದ ಗಿಡ ಅಂತ ಹೇಳ್ಬೋದು, ಅಥವಾ 5 ಸ್ತರದ ಗಿಡಗಳಿದೆ ಇಲ್ಲಿ.
ತರಗಳಿಗೆ.
ಸ್ತರಗಳು ಮುಖ್ಯ.
Okay.
ಐದಕ್ಕಿಂತ ಜಾಸ್ತಿ ಗಿಡಗಳಿರ್ಬೋದು, 5 ತರದಕ್ಕಿಂತ ಜಾಸ್ತಿ ಗಿಡ ಇರ್ಬೋದು. ಅಂದ್ರೆ ಆ ಗಿಡಗಳ ಹೈಟ್, ಆ ಗಿಡಗಳು ಸೂರ್ಯನ ಬೆಳಕು ಎಷ್ಟು ತಗೊಳತ್ತೆ, ಆ ಕ್ಷಮತೆ, ಅದನ್ನ ನೋಡ್ಕೊಂಡು ಇವರು 5 ಸ್ತರ ಅಂತ ಮಾಡಿದ್ದಾರೆ.
ಓಕೆ.
ಅಂದ್ರೆ ಸೂರ್ಯನ ಬೆಳಕು ಎಷ್ಟು ಬೀಳುತ್ತೋ 100% ಯುಟಿಲೈಸ್ ಆಗ್ಬೇಕು.
Oh great sir. ಹಾಂ.
ಮೂರನೇದು, ಒಂದು ಗಿಡಕ್ಕೂ ಒಂದು ಗಿಡಕ್ಕೂ ಸಿಂಬಯೋಟಿಕ್ ರಿಲೇಶನ್ಶಿಪ್ ಇರಬೇಕು.
ಓಕೆ.
ಅಂದ್ರೆ ಒಂದಕ್ಕೊಂದು ಗುದ್ದಾಡ್ಕೊಡ್ದು, ಒಂದಕ್ಕೊಂದು ಕಾಂಪಿಟೇಷನ್ ಮಾಡ್ಕೊಡ್ದು.
ಓಕೆ.
ನಮಸ್ತೆ, ನನ್ನ ಹೆಸರು ನಾಗರಾಜ್. ಇದು ನನ್ನ ತೋಟ PranavaSimha Farms ಅಂತ ಹೆಸರಿಟ್ಟಿದ್ದೀನಿ ಇದಕ್ಕೆ.
ಓಕೆ.
ಇಲ್ಲಿ ತನಕ ನೀವು ನನ್ನ jeevamrutha ಘಟಕ ನೋಡಿದ್ರಿ.
ಹೌದು.
ಆ jeevamrutha ಘಟಕದಲ್ಲಿ ಪ್ರಿಪೇರ್ ಆಗೋ jeevamrutha ಯೂಸ್ ಮಾಡಿಕೊಂಡು ಮಾಡಿರೋ ತೋಟ ಇದು. ಇದು Subash Palekar ರ ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡಿರೋ ತೋಟ ಇದು. ಅವ್ರದ್ದು ಪಂಚತರಂಗಿಣಿ ಮಾದರಿ, ಅಂದ್ರೆ ತೆಂಗಿನಕಾಯಿಯ ಪಂಚತರಂಗಿಣಿ ಮಾದರಿ ಅಳವಡಿಸಿದ್ದೀನಿ ಇಲ್ಲಿ.
ಓಕೆ.
Subash Palekar ನೈಸರ್ಗಿಕ ಕೃಷಿನೇ ಏನಕ್ಕೆ ಮಾಡ್ಬೇಕು ಅಂತ ಅದ್ರನ್ನ ಎಷ್ಟೋ ಜನ ಕೇಳಿದೀರಾ ನೀವು.
ಹೌದು.
ಅದರಿಂದ ಅದ್ರ ಬಗ್ಗೆ ಸ್ವಲ್ಪ ಬ್ಯಾಕ್ ಸ್ಟೋರಿ ಹೇಳ್ತೀನಿ. ನಾನು ಕೃಷಿ ಮಾಡಬೇಕು ಅಂತ ಮನ್ಸಿಗೆ ಬಂದಿದ್ದು ನನಗೆ ಡಿಸೆಂಬರ್ 2022, ಅಂದ್ರೆ ಆಲ್ಮೋಸ್ಟ್ ಈಗ 1.5 ವರ್ಷ ಆಗಿದೆ.
ಓಕೆ. ಹ್ಮ್.
ಆಗ ನನಗೆ ಕೃಷಿ ಮಾಡಬೇಕು ಅಂತ ಅನ್ಕೊಂಡೆ ನಾನು. ಅನ್ಕೊಂಡಾಗ ಮೇಜರ್ 2 ಡಿಟ್ರಾಕ್ಟರ್, ಅಂದ್ರೆ ಅದರಲ್ಲಿ ತೊಂದರೆ 2 ಯಾವ್ದು ಆಗ್ಬೋದು ಅಂದ್ರೆ, ಒಂದು, ನನ್ನ ಹತ್ರ ಲ್ಯಾಂಡೇ ಇರಲಿಲ್ಲ, ಅಗ್ರಿಕಲ್ಚರ್ ಲ್ಯಾಂಡೇ ಇರಲಿಲ್ಲ, ಆಬ್ವಿಯಸ್ಲಿ ಕೃಷಿ ಮಾಡೋಕ್ಕಾಗಲ್ಲ.
ಕೃಷಿ ಮಾಡಕ್ಕಾಗಲ್ಲ.
ಸೊ ಎರಡನೇದು, ನನಗೆ ಕೃಷಿ ಅಂದ್ರೆ ಏನೂ ಗೊತ್ತಿರಲಿಲ್ಲ. ನಾನ್ ಮಾಡಿರೋ ಕೃಷಿ ಅಂದ್ರೆ ನನ್ನ ತಾರ್ಸಿ ಮೇಲೆ 2 ರೋಸ್ ಗಿಡಗಳನ್ನ ಬೆಳೆಸಿರೋದು, ಅದು ಎರಡೇ ಮಾಡಿದ್ ನಾನು.
ಓಕೆ.
ಅದು ಬಿಟ್ರೆ ಕೃಷಿ ಅನ್ನೋ ಗಂಧಗಾಳಿನೂ ನನಗಿರ್ಲಿಲ್ಲ.
ಓಕೆ.
ಆಗ ಆಬ್ವಿಯಸ್ಲಿ ಯಾವುದೇ ಹೊಸ ಇದಕ್ಕೆ ಹೋಗ್ಬೇಕಾದ್ರೂ ಫಸ್ಟು ಚೆನ್ನಾಗಿ ಕಲ್ತ್ಕೋಬೇಕು, ಚೆನ್ನಾಗಿ ಗೊತ್ತಾಗಿರ್ಬೇಕದು.
ಹೌದು.
ಆದ್ರಿಂದ ನಾನೇನ್ ಮಾಡಿದೆ, ಸರಿ ಕೃಷಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಫಸ್ಟು ಜಮೀನ್ ತಗೊಳಕ್ ಮುಂಚೆ ಅಂತ ಯೂಟ್ಯೂಬ್ ಓಪನ್ ಮಾಡಿದೆ.
ಹ್ಮ್.
ಏನಕ್ಕಂದ್ರೆ ಈಗ ಕಲಿಯೋದು ನಾವೆಲ್ಲ ಏನೇ ಕಲಿಬೇಕಂದ್ರೂ ಫಸ್ಟ್ ನಾವು ನೋಡೋದೇ ಯೂಟ್ಯೂಬ್.
ಯೂಟ್ಯೂಬ್, ಹೌದು.
ಅದರಿಂದ ಯೂಟ್ಯೂಬ್ ಓಪನ್ ಮಾಡಿದೆ, ಕೃಷಿ ಅಂತ ನೋಡಿದೆ.
ಹ್ಮ್.
ತುಂಬಾ ಕೃಷಿ ಬೇಸ್ಡ್ ಚಾನೆಲ್ಗಳಿದೆ.
ಓಕೆ.
ಆಗ ಏನಾಯ್ತು ಅಂದ್ರೆ ಕೃಷಿ ಬೇಸ್ಡ್ ಚಾನೆಲ್ಸ್ ಅಲ್ಲಿ ತುಂಬಾ ಈಗ ಇವಾಗ ಕೇಶವ್ ಅವ್ರು ನನ್ನ ಇಂಟರ್ವ್ಯೂ ಈ ತರ ಮಾಡ್ತಿದ್ದಾರೆ ಫಾರ್ಮ್ ಬಗ್ಗೆ, ಈ ತರ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಿರತ್ತೆ.
ಹೌದು.
ಆ ಒಂದಷ್ಟು ವಿಡಿಯೋ ನೋಡಿದೆ, ಒಂದು 5-10 ವಿಡಿಯೋ ನೋಡಿದೆ, ಒಂದ್ ಇಬ್ಬರನ್ನ ಕಾಂಟ್ಯಾಕ್ಟು ಮಾಡಿದೆ.
ಹ್ಮ್.
ಈಗ ಎಷ್ಟೋ ಜನ ಮಾಡ್ತಿರ್ ತೋಟ ಮಾಡ್ತಿರೋರು ಇರ್ತಾರಲ್ವಾ, ಅವನು ಒಂದ್ ಇಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಹೌದು. ಹ್ಮ್.
ವೆರಿ ಸೂನ್ ನಾನು ಏನ್ ರಿಯಲೈಸ್ ಮಾಡ್ಕೊಂಡೆ ಅಂದ್ರೆ, ಇದೆಲ್ಲ ಪೀಸ್ ಪೀಸ್ ಇನ್ಫಾರ್ಮೇಶನ್ ಸಿಗತ್ತೆ.
ಹ್ಮ್. ಹೌದು.
ಒಂದು 10 ವಿಡಿಯೋ ನೋಡ್ತು ಅಂದ್ರೆ 10 ತರ ಇನ್ಫಾರ್ಮೇಶನ್ ಸಿಗತ್ತೆ.
ಹೌದು.
ಅದು ಎಕ್ಸ್ಪೀರಿಯನ್ಸ್ಡ್ ಕೃಷಿಕರಾಗಿದ್ರೆ ಅವ್ರಿಗೆ ಈಸಿ, ಅವ್ರಿಗೆ ಏನ್ ತಗೋಬೇಕು ಅಂತ ಗೊತ್ತಿರುತ್ತೆ, ಏನ್ ತಗೋಬಾರ್ದು ಅಂತ ಗೊತ್ತಿರುತ್ತೆ, ಏನ್ ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅಂತ ಗೊತ್ತಿರುತ್ತೆ.
ಈಸಿ.
ಬಟ್ ನಂತರ ಇನ್ಎಕ್ಸ್ಪೀರಿಯನ್ಸ್, ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಇರೋರ್ಗೆ ಆ ಇನ್ಫಾರ್ಮೇಶನ್ ಎಲ್ಲ ತಗೊಂಡು ಒಂದು ನೀಟಾಗಿ ಸ್ಟಾರ್ಟ್ ಹೆಂಗ್ ಮಾಡೋದು, ಅಲ್ಲಿಂದ ಏನೇನ್ ತೊಂದರೆ ಆಗತ್ತೆ, ಏನೇನ್ ಮಾಡ್ಬೇಕು ತೊಂದರೆ ಆದ್ರೆ, ಆ ಇದು ಕರೆಕ್ಟ್ ಆಗಿ A to Z ಇದು ಮಾಡೋದು ತುಂಬಾನೇ ಕಷ್ಟ ಆಯ್ತು.
ಹೌದು. ಹೌದು, ಫಿಲ್ ಇನ್ the blanks ತುಂಬಾ ಇತ್ತು.
ಹೌದು, ಇದು ಹೇಗಾಯ್ತು ಅಂದ್ರೆ ಯಾವ್ದೋ ಹೊಸ ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ವರ್ಡ್ಸ್ ತಗೊಂಡು ನಾವು ಕವಿತೆ ಬರೆಯಕ್ಕಾಗಲ್ಲ.
ಹೌದು.
ಕವಿತೆ ಬರಿಬೇಕಂದ್ರೆ ಆ ಇಂದ ಕಲೀಲೇಬೇಕು.
ಕಲೀಲೇಬೇಕು. ಹೌದು.
ಸೊ ಅದು ವೆರಿ ಸೂನ್ ರಿಯಲೈಸ್ ಆಯ್ತು ನನಗೆ. ಮತ್ತೆ ಇನ್ನೊಬ್ಬರನ್ನ ನಂಬ್ಕೊಂಡು ಕೃಷಿ ಮಾಡೋದು ತುಂಬಾನೇ ಕಷ್ಟ, ನಮಗ್ ಗೊತ್ತೇ ಇರ್ಬೇಕು ನಮ್ಗೆ.
ಹೌದು.
ಅದು ನೈಸರ್ಗಿಕ ಕೃಷಿ ಮಾಡ್ಬೇಕು ಅಂದ್ರೆ ತುಂಬಾನೇ ಸ್ಟಾರ್ಟಿಂಗ್ ಅಲ್ಲಿ ತೊಂದರೆ ಬರುತ್ತೆ.
ಹೌದು.
ಅದನ್ನ ಹೆಂಗೆ ಇದು ಸಂಭಾಳಿಸ್ಬೇಕು, ಹೆಂಗೆ ಅದನ್ನ ಇದು ರಿಸಾಲ್ವ್ ಮಾಡ್ಬೇಕು ಇಶ್ಯೂಗಳನ್ನ ಅನ್ನೋದು ನಮ್ಗೆ ಓನ್ ಗೊತ್ತಿಲ್ಲದೆ ಇದ್ರೆ ತುಂಬಾ ಮಾಡೋದು ತುಂಬಾನೇ ಕಷ್ಟ.
ಹೌದು.
ಆದ್ರಿಂದ ಸರಿ, ಯಾರಾದ್ರೂ A to Z ಬರ್ದಿರೋರು ಇದಾರ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಆಗ ಸರ್ಚ್ ಮಾಡ್ತಿದ್ದಾಗ Subash Palekar ಹೆಸರು ಗೊತ್ತಾಯ್ತು ನನಗೆ.
ಓಕೆ.
ಮತ್ತೆ ಇನ್ನೊಂದು ಏನಕ್ಕೆ ಸುಭಾಷ್ ಪಾಳೇಕರ್ದು ನನಗೆ ಸರ್ಚ್ ರಿಸಲ್ಟ್ಸ್ ಬಂತು ಅಂದ್ರೆ, ನಂತರ ಯಾರಾದ್ರೂ ಹೊಸದಾಗಿ ಫಾರ್ಮಿಂಗ್ ಬರ್ಬೇಕು ಅನ್ನೋರು ಆಲ್ಮೋಸ್ಟ್ ಎಲ್ಲಾರನ್ನು ಆರ್ಗ್ಯಾನಿಕ್ ಮಾಡ್ಬೇಕು, ನ್ಯಾಚುರಲ್ ಮಾಡ್ಬೇಕು ಅಂತ ಬಂದಿರ್ತಾರೆ.
ಮಾಡಬೇಕು. ಹೌದು.
ಸೊ ನಾನು ಹಾಗೆ ಸರ್ಚ್ ಮಾಡಿದ್ರಿಂದ ಅವ್ರ ಹೆಸರು ಗೊತ್ತಾಯ್ತು.
ಓಕೆ.
ಸರಿ, ಯಾರವರು ಅಂತ ನಾನು ನೋಡ್ತಿದ್ದಾಗ Subash Palekar ಒಬ್ರು ಹೀಗೆ technically you can call him agriculture scientist ಅಂತ ಹೇಳ್ಬೋದು. ಅವ್ರು ತುಂಬಾ ರಿಸರ್ಚ್ ಮಾಡಿದ್ದಾರೆ, ಅವ್ರದ್ದು ಸ್ವಲ್ಪ ಮಾಡಿದ್ದಾರೆ, ಮತ್ತೆ ಬೇರೆಯವ್ರ ಹತ್ರನೂ ತುಂಬಾನೇ ಮಾಡ್ಸಿದ್ದಾರೆ.
ಓಕೆ. ಹ್ಮ್.
ಟ್ರಯಲ್ ಅಂಡ್ ಎರರ್ ಅಲ್ಲಿ ಓವರ್ the period of ಒಂದು 20-25 ವರ್ಷದಲ್ಲಿ ಅವರು ತುಂಬಾನೇ ಹೀಗೆ ರಿಸರ್ಚ್ ಮಾಡಿ ತುಂಬಾ ಮಾಡೆಲ್ಗಳು ಮಾಡಿ ಅವ್ರ ಬುಕ್ಗಳು ತುಂಬಾ ಬರೆದಿದ್ದಾರೆ. ಮತ್ತೆ ಅವ್ರ ತತ್ವನ ತಗೊಂಡು ತುಂಬಾ ಜನ ವಿಡಿಯೋಗಳನ್ನ ಮಾಡಿದ್ದಾರೆ.
ಓಕೆ. ಹೌದು.
ಸೊ ಅವ್ರದ್ದು ಫಿಲಾಸಫಿ ನನಗೆ ತುಂಬಾ ಇಷ್ಟ ಆಯ್ತು ಫಸ್ಟ್ ಆಫ್ ಆಲ್. ಏನಕ್ಕಂದ್ರೆ ಅದು natural farming, organic, pesticides use ಮಾಡಲ್ಲ, ಕೆಮಿಕಲ್ ಯೂಸ್ ಮಾಡಲ್ಲ ಅಂತ obviously it was a drawing factor ನನಗೆ.
ಹೌದು.
ಅದಾದ್ಮೇಲೆ ಹಾಗೆ ಸರ್ಚ್ ಮಾಡ್ತಿದ್ದಾಗ ನನಗೆ ರೈತ ಪ್ರಗತಿ ಅನ್ನೋ ಯೂಟ್ಯೂಬ್ ಚಾನಲ್ ಇದೆ.
ಓಕೆ.
ಅದರಲ್ಲಿ ಪ್ರಸನ್ನ ಮೂರ್ತಿಗಳು ಅಂತ ತುಮಕೂರು ಅವರು ಒಬ್ರು, ಅವರು ಇದು ಸುಭಾಷ್ ಪಾಳೇಕರರ ತತ್ವವನ್ನ ತಗೊಂಡು ಒಂದು ದೊಡ್ಡ ಸೀರೀಸೇ ಮಾಡಿದ್ದಾರೆ.
ಗೊತ್ತು. ಹೌದು. ಹೌದು.
ಒಂದು 40 ವಿಡಿಯೋಗಳಿದೆ, 45 ನಿಮಿಷದ ಒಂದು 40-42 ವಿಡಿಯೋಗಳಿದೆ.
ಓಕೆ.
ಸೊ ಅದು ಸಿಕ್ತಲ್ಲ, ಅದರಿಂದ ಕೂತ್ಕೊಂಡು ನೋಡಿದೆ, ಒಂದಷ್ಟು ನೋಡಿದೆ. ನಾನು ವಾಕಿಂಗ್ ಹೋಗುವಾಗಿರ್ಬೋದು ಅಥವಾ ಡ್ರೈವ್ ಮಾಡ್ತಿದ್ದಾಗಿರ್ಬೋದು, ಆದಷ್ಟು ಅವ್ರದ್ದು 40-42 ವಿಡಿಯೋನ ಕಂಪ್ಲೀಟ್ ನೋಡಿದೆ ನಾನು.
ಓಕೆ.
ಆ ನೋಡಿದಾಗ ಒಂಥರ ಕಾನ್ಫಿಡೆನ್ಸ್ ಬಂತು, ಇಲ್ಲ ನಾನು ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬಂತು. ಮತ್ತೆ I could place things, ಅಂದ್ರೆ ಅಗೇನ್ ನಾನು ಆ ಇಂದ ಅಹ ತನಕ ಕಲ್ತಂಗ್ ಒಂದು ಭಾವನೆ ಬಂತು.
ಓಕೆ.
ಇನ್ನೂ ಗ್ರಾಮರ್ ವರ್ಡ್ಸ್ ಎಲ್ಲ ಕಲ್ತಿರ್ಲಿಲ್ಲ, ಆ ಇಂದ ಅಹ ಕಲ್ತಿದ್ದೀನಿ, ಆ ಅಕ್ಷರಗಳನ್ನ ಕಲ್ತಿದ್ದೀನಿ ಅಂತ ಒಂದು ಕಾನ್ಫಿಡೆನ್ಸ್ ಬಂತು.
ಓಕೆ.
ಸೊ ಇನ್ನು ತುಂಬಾನೇ ಬಾಕಿ ಇದೆ ಅಲ್ವಾ.
ಇನ್ನು ಕಾಗುಣಿತ ಬಾಕಿ ಇದೆ.
ಇನ್ನು ಆ ಇಂದ ಆಹಾ ನಮ್ಮ LKG pre school ಅಲ್ಲೇ ಹೇಳ್ಕೊಟ್ಬಿಡ್ತಾರೆ, ಅಷ್ಟೇ ಕಲ್ತಿರೋದು ಈಗಲೂ ನಾನು.
ಹೌದು.
ಬಟ್ ಅಟ್ಲೀಸ್ಟ್ ಅಲ್ಲಿಂದ ಹಿಡ್ಕೊಂಡು ನಾನು ವರ್ಡ್ಸ್ ಕಲಿಬೋದು ಅಂದ್ ಒಂದು ಕಾನ್ಫಿಡೆನ್ಸ್ ಬಂತು ನನಗೆ.
ಓಕೆ.
ಅದರಿಂದ ನಾನು Subash Palekar ಕೃಷಿನೇ ತಗೊಂಡೆ.
ಹ್ಮ್.
ಮತ್ತೆ ಇನ್ನೊಂದು ಇಲ್ಲಿ ಏನ್ ಮಾಡ್ಬೋದು ನೀವು ಅಂದ್ರೆ, ನಾನ್ ಮಾಡಿರೋದು ಕಂಪ್ಲೀಟ್ A to Z ಬರೀ Subash Palekar ಏನ್ ಹೇಳಿದಾರೋ ಅದನ್ನೇ ಮಾಡಿರೋದು, ಪಂಚತರಂಗಿಣಿ.
ಹೌದು, ಪಂಚತರಂಗಿ ಮೆಥಡ್.
ಸೊ ನಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತಾನು ನಾನು ಕರಿಯಕ್ ಹೋಗಲ್ಲ, ವೆಲ್ naturalfarming ಅಂತ ಕರಿಬೋದು ನೀನು. ಏನಕ್ಕಂದ್ರೆ ಅವ್ರು Subash Palekar ಹೇಳೋದೇ ನೈಸರ್ಗಿಕ ಕೃಷಿ. ಬಟ್ ನಾನ್ ಹೇಳೋದೇನಂದ್ರೆ ನಾನ್ ಮಾಡ್ತಿರೋದು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಅಂತ ಹೇಳ್ತೀನಿ.
ಓಕೆ.
ಏನಕ್ಕಂದ್ರೆ ಅವ್ರು ಹೇಳಿರೋದನ್ನ ಚಾಚು ತಪ್ಪದೆ ಹೋಪ್ಫುಲಿ ಪಾಲಿಸಿದೀನಿ, ತಪ್ಪಾಗಿರ್ಬೋದು ಬಟ್ ಚಾಚು ತಪ್ಪದೆ ಹೋಪ್ಫುಲಿ ಪಾಲಿಸಿದೀನಿ.
ಓಕೆ. ಹೌದು, ಮಾಡಕ್ಕೆ ಹೌದು.
ಬಟ್ ಅದು ಬಿಟ್ಟು ಇನ್ಯಾವುದು ನಾನು ಮಾಡಕ್ ಹೋಗಿಲ್ಲ. ಏನಕ್ಕಂದ್ರೆ I have try to keep it ತುಂಬಾ ಸಿಂಪಲ್. ನನ್ಗಿನ್ನೂ ಅಷ್ಟು ಲೆವೆಲ್ ಕೃಷಿನಲ್ಲಿ ಮೆಚುರಿಟಿ ಲೆವೆಲ್ ಬಂದಿಲ್ಲ. ಏನಕ್ಕೆ ಅಂದ್ರೆ ನಂದೇ ಓನ್ ತರ್ಕ, ನಾನೇ ಓನ್ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಇದು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಇನ್ನೂ ಜ್ಞಾನ ಬಂದಿಲ್ಲ. ಆದ್ರಿಂದ ನಾನೇನ್ ಮಾಡಿದ್ದೀನಿ, ಗುರುವಿನ ಗುಲಾಮ ಅಂತ ಇದೆಯಲ್ಲ ನಮ್ಮ ಕನ್ನಡದಲ್ಲಿ, ಹಾಗೆ ಅವ್ರನ್ನೇ ಗುರು ಅಂತ, ವರ್ಚುವಲ್ ಗುರುಗಳು ಅಂತ ಅನ್ಕೊಂಡು ನಾನು ಅದನ್ನೇ ಕಂಪ್ಲೀಟ್ ಮಾಡಿದ್ದೀನಿ ಇಲ್ಲಿ.
ಓಕೆ,
ಈಗ ಗಿಡಗಳ ಬಗ್ಗೆ ಮಾತಾಡೋಣ.
ಖಂಡಿತ ಸರ್. ನೀವು ಯಾವ ತರ ಮಾಡಿದೀರಾ?
ಹಾ ಸರಿ.
ಸೊ ಇಲ್ಲಿ ತುಂಬಾ ಜನಕ್ಕೆ ಏನಂದ್ರೆ ಈ 36 ಅಡಿ ಅಂತರದ್ದು ಅಂದ್ರೆ ತುಂಬಾ ಜನ ಕನ್ಫ್ಯೂಷನ್ ಇದೆ.
ಹ್ಮ್ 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 ಹ್ಮ್
ಸೊ ಎಲ್ಲೆಲ್ಲಿ ಏನೇನ್ ಹಾಕೋದು ಏನು ಅನ್ನೋದು, ಆ ಎಲ್ಲಾ ಕನ್ಫ್ಯೂಷನ್ಗೂ ಇದೊಂದು ವಿಡಿಯೋ ಉತ್ತರ ಆಗ್ಬೇಕು ಅಂತ ನನ್ನ ಆಸೆ.
ಸರಿ ಸರಿ
ಸೊ ದಯವಿಟ್ಟು ಪೂರ್ತಿ ಇನ್ ಡೀಟೇಲ್ ಆಗಿ, ಸೊ ನೀವು ಎಲ್ಲೆಲ್ಲಿ ಹೇಗೆ ಹೇಗೆ ಎಷ್ಟೆಷ್ಟು ಅಡಿ ಅಂತರಕ್ಕೆ ಏನೇನ್ ಹಾಕಿದ್ದೀರಾ ಅಂತ ಇನ್ ಡೀಟೇಲ್ ಆಗಿ ಹೋಗೋಣ.
ಸರಿ, ಓಕೆ, ಖಂಡಿತ.
ಶೋರ್.
ಸೊ ಇದು ಅವರ Subash Palekar ಮಾಡಿರೋ ಇದು 36 ಬೈ 36 ಅಡಿ ತೆಂಗಿನಕಾಯಿ ಮಾದರಿ.
ಓಕೆ. ಓಕೆ.
ಇದನ್ನ ಪಂಚತರಂಗಿಣಿ ಮಾದರಿ ಅಂತ ಕರೀತಾರೆ, 5 ಲೇಯರ್ ಮಾಡೆಲ್ ಅಂತ ಕರೀತಾರೆ.
ಹ್ಮ್. ಓಕೆ.
ಅಂದ್ರೆ ಟೆಕ್ನಿಕಲಿ ಐದು ತರದ ಗಿಡ ಅಂತ ಹೇಳ್ಬೋದು, ಅಥವಾ 5 ಸ್ತರದ ಗಿಡಗಳಿದೆ ಇಲ್ಲಿ.
ತರಗಳಿಗೆ.
ಸ್ತರಗಳು ಮುಖ್ಯ.
Okay.
ಐದಕ್ಕಿಂತ ಜಾಸ್ತಿ ಗಿಡಗಳಿರ್ಬೋದು, 5 ತರಕ್ಕಿಂತ ಜಾಸ್ತಿ ಗಿಡ ಇರ್ಬೋದು, ಬಟ್ 5 ಸ್ತರದ ಗಿಡಗಳಿದೆ ಇಲ್ಲಿ.
Okay.
ಮೊದಲನೇ ಸ್ತರ, ಎರಡನೇ ಸ್ತರ ಅಂತ ಹೆಂಗ್ ಹೇಳ್ತಾರೆ ಅಂದ್ರೆ, ಆ ಗಿಡಗಳ ಹೈಟ್, ಆ ಗಿಡಗಳು ಸೂರ್ಯನ ಬೆಳಕು ಎಷ್ಟು ತಗೊಳತ್ತೆ, ಆ ಕ್ಷಮತೆ, ಅದನ್ನ ನೋಡ್ಕೊಂಡು ಇವರು 5 ಸ್ತರ ಅಂತ ಮಾಡಿದ್ದಾರೆ.
Okay.
ಅಂದ್ರೆ ಸೂರ್ಯನ ಬೆಳಕು ಎಷ್ಟು ಬೀಳುತ್ತೋ 100% ಯುಟಿಲೈಸ್ ಆಗ್ಬೇಕು.
Okay.
ಇಲ್ಲಿ ಫಾರ್ ಎಕ್ಸಾಂಪಲ್ ತೆಂಗಿನಕಾಯಿ ಎತ್ತರ ಹೋಗುತ್ತೆ, ತುಂಬಾನೇ ಸೂರ್ಯನ ಬೆಳಕು ಬೇಕು. ಅದ್ರ ನೆರಳಲ್ಲಿ ಏನ್ ಬರ್ಬೋದು ಅದನ್ನ ಹಾಕಿದ್ದಾರೆ ಎರಡನೇ ಸ್ತರದಲ್ಲಿ.
Okay.
ಆ ಎರಡರ ನೆರಳಲ್ಲಿ ಬರೋದನ್ನ ಮೂರನೇ ಸ್ತರದಲ್ಲಿ ಮಾಡಿದ್ದಾರೆ. ಹಾಗೆ ಐದನೇ ಸ್ತರ ಅಂದ್ರೆ ದೊಡ್ಡ ಮರ, ಚಿಕ್ಕ ಮರ, ಒಂದು ದೊಡ್ಡ ಶ್ರಬ್ ಅಂತ ಇಟ್ಕೋಬಹುದು, ಅಥವಾ ಇನ್ನು ಇದು ಬಾಳೆ ಎಲ್ಲ ಒಂಥರ ದೊಡ್ಡ ಶ್ರಬ್ ತರನೇ ಟೆಕ್ನಿಕಲಿ.
Okay. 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 ಹ್ಮ್. ಹೌದು.
ಅದಾದ್ಮೇಲೆ ಈಗ ತೊಗರಿ ನೋಡ್ಬೋದು ನೀವು, ಇದು ನಾಲ್ಕನೇ ಲೇಯರ್ ಶ್ರಬ್ ಇದು.
ಹ್ಮ್. ಶ್ರಬ್ ಇದು. ಓಕೆ.
ಅದಲ್ದೇನೆ ಹುಲ್ಲುಗಳು ಐದನೇ ಲೇಯರ್, ಹುಲ್ಲೆಲ್ಲ ಐದನೇ ಲೇಯರ್ ಆಗುತ್ತೆ.
ಓಕೆ. ಓಕೆ.
ಸೊ ಹೀಗೆ ಐದನೇ ಲೇಯರ್ನ ಅವರು ಆರ್ಗನೈಸ್ ಮಾಡಿದ್ದಾರೆ, ಅಂದ್ರೆ ಜೋಡಿಸಿದ್ದಾರೆ.
ಓಕೆ. ಹ್ಮ್ ಹ್ಮ್.
ಅವ್ರು ಜೋಡ್ಸಕ್ಕೆ ನಾನು ಓದಿರೋ ಪ್ರಕಾರ ಒಂದಷ್ಟು ಕಾರಣಗಳಿದೆ. ಒಂದು, ಸೂರ್ಯನ ಬೆಳಕು ಎಷ್ಟು ಬೇಕು ಅದು ಒಂದು ಫ್ಯಾಕ್ಟರ್ ಆಗುತ್ತೆ.
ಓಕೆ.
ಎರಡನೇದು, ಅದ್ರದ್ದು ಇದಿದೆ ನೋಡಿ, ಏನೋ ಚಾವಣಿ, ಎಲೆಗಳ ಚಾವಣಿ ಇದೆಯಲ್ಲ ಅದು ಎಷ್ಟು ಅಂತ ನೋಡ್ಕೊಂಡು ಅದನ್ನು ಅವರು ಇನ್ಪುಟ್ ಆಗಿ ತಗೊಂಡಿದ್ದಾರೆ.
ಚಾವಣಿ. ಓ ಗ್ರೇಟ್ ಸರ್. ಹಾಂ.
ಮೂರನೇದು, ಒಂದ್ ಗಿಡಕ್ಕೂ ಒಂದ್ ಗಿಡಕ್ಕೂ ಸಿಂಬಯೋಟಿಕ್ ರಿಲೇಶನ್ಶಿಪ್ ಇರಬೇಕು.
ಓಕೆ.
ಅಂದ್ರೆ ಒಂದಕ್ಕೊಂದು ಗುದ್ದಾಡ್ಕೊಡ್ದು, ಒಂದಕ್ಕೊಂದು ಕಾಂಪಿಟೇಷನ್ ಮಾಡ್ಕೊಡ್ದು. ಆ ಅದು ಕಾಂಪಿಟೇಷನ್ ಅಂದ್ರೆ ಬೇರ್ನಲ್ಲೂ ಇದಾಗಿರ್ಬೇಕು, ಮತ್ತೆ ಮೇಲೆ ಚಾವಣಿನಲ್ಲೂ ಇರಬೇಕು.
ಓಕೆ. ಇರಬೇಕು. ಹೌದು.
ಅದನ್ನು ಒಂದು ಫ್ಯಾಕ್ಟರ್ ಅಂತ ತಗೊಂಡಿದ್ದಾರೆ.
ಹ್ಮ್
ನಾಲ್ಕನೇ ಫ್ಯಾಕ್ಟರ್ ಏನ್ ತಗೊಂಡಿದ್ದಾರೆ ಅಂದ್ರೆ ನೀರು.
ಹ್ಮ್
ಇವಾಗ ತೆಂಗಿಗೆ ಅಡಿಕೆಗೆಲ್ಲ ಎಷ್ಟು ನೀರ್ ಬೇಕು? ಫಾರ್ ಎಕ್ಸಾಂಪಲ್ ಮಾವಿನಕಾಯಿ ಅಂತ ಇಟ್ಕೊಳ್ಳಿ.
ಓಕೆ
ಮಾವಿನಗೆ ಎಷ್ಟೋ ಜನ ಇದು ನವೆಂಬರ್ ಇಂದ ಹಿಡಿದು ಮಾರ್ಚ್ ತನಕ ನೀರೇ ಕೊಡಲ್ಲ. ಆ ಸ್ಟ್ರೆಸ್ ಫ್ಯಾಕ್ಟರ್ ಕ್ರಿಯೇಟ್ ಮಾಡಬೇಕು. ಸ್ಟ್ರೆಸ್ ಫ್ಯಾಕ್ಟರ್ ಕ್ರಿಯೇಟ್ ಮಾಡಿದ್ರೆ ಹಣ್ಣಿನ ಸ್ವೀಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾವು ತೆಂಗು ಅಡಿಕೆಗೆ ನೀರ್ ಕೊಡ್ತಾನೆ ಇರ್ತೀವಿ.
ಓಕೆ. ಹ್ಮ್
ಅದರಿಂದ ಎರಡು ಹೋಪ್ಫುಲಿ ಮಿಕ್ಸ್ ಆಗಲ್ಲ ಅನ್ಕೊಳ್ತೀನಿ ನಾನು.
ಹೌದು, ಆಗಲ್ಲ.
ಅದರಿಂದ ಅವ್ರು ಅದನ್ನು ಫ್ಯಾಕ್ಟರ್ ಕನ್ಸಿಡರ್ ಮಾಡಿದ್ದಾರೆ. ನೀರ್ ಯಾವ್ದಕ್ಕೆ ಎಷ್ಟು ಬೇಕೋ ಆ ತರ ನೋಡ್ಕೊಂಡು ಈ ಫ್ಯಾಕ್ಟರ್ ಎಲ್ಲ ತಗೊಂಡವರು ಒಂದು ಮಾಡೆಲ್ ಅಂತ ಮಾಡಿದ್ದಾರೆ.
ಹ್ಮ್ okay
ಇದು ತುಂಬಾ ವೆಲ್ ನೋನ್ ಮಾಡೆಲ್. ನೀವು ಗೂಗಲ್ ಅಲ್ಲಿ ಹೋಗಿ Subash Palekar 36 coconut model ಅಂದ್ರೆ ಇದು ಸಿಕ್ಕೇ ಸಿಗತ್ತೆ.
okay
ಇದು ಬಂದು ಅಟ್ಲೀಸ್ಟ್ ಒಂದು 20-25 ವರ್ಷ ಆಗೋಗಿದೆ. ತುಂಬಾ ಜನ ಮಾಡಿದ್ದಾರೆ. ಟ್ರೈಡ್ ಅಂಡ್ ಟೆಸ್ಟೆಡ್ ಮಾಡೆಲ್ ಇದು, ಆಯ್ತಾ?
okay. Tried and proven model.
Tried and proven model ಅಂತ ಇಟ್ಕೊಳ್ಳೋಣ.
Proven model.
ಸೊ ಇದರಲ್ಲಿ ಫಸ್ಟ್ ಲೇಯರ್ ಅಂತ ತಗೊಂಡು ಅಂದ್ರೆ, ಮೊದಲನೇ ಪದರ ಅಂತ ತಗೊಂಡು ಅಂದ್ರೆ ತೆಂಗು.
Okay okay.
ಇಲ್ಲಿ ತೆಂಗು ನೋಡ್ಬೋದು. ಈ ತೆಂಗಿಂದ ಇನ್ನೊಂದು ತೆಂಗಿಗೆ ನಾವು ಆ ಕಡೆ ಇಲ್ಲಿಂದ ಕಾಣಲ್ಲ, ಏನಕ್ಕಂದ್ರೆ ಎಲ್ಲ ಒತ್ತತ್ತ ಗಿಡಗಳಲ್ಲಿ.
ಹೌದು, ಒತ್ತು ಗಿಡಗಳಿರೋದ್ರಿಂದ. ಓಕೆ
ಇಲ್ಲಿಂದ ಒಂದು ತೆಂಗಿಗೂ ಇನ್ನೊಂದು ತೆಂಗಿಗೂ 36 ಅಡಿ ಡಿಫ್ರೆನ್ಸ್ ಇದೆ.
ಓಕೆ ಓಕೆ.
36 ಅಡಿ ಅಂತರ ಇದೆ.
ಒಂದು ಬಾಕ್ಸ್ ನಾವು ಸ್ಕ್ವೇರ್ ಅಂತ ಹಾಕಿದ್ರೆ ಅದು 36 ಸ್ಕ್ವೇರ್ಸ್, 36 ಫೀಟ್ ಒಂದು ಸ್ಕ್ವೇರ್ ಅಲ್ಲಿ.
ಒಂದು ಸ್ಕ್ವೇರ್, ಹೌದು,
ಸೊ ನಾಲ್ಕು ಮೂಲೆಯಲ್ಲಿ ನಾಲ್ಕು ತೆಂಗು ಬರುತ್ತೆ.
4 ತೆಂಗು ಬರುತ್ತೆ. ಕರೆಕ್ಟ್.
Fine sir.
ಇವಾಗ ಸ್ಕ್ವೇರ್ ಅಂತ ನಾವು ಹಿಂಗ್ ಮಾಡ್ಕೊಂಡ್ರೆ 4 ಮೂಲೆನೂ ಒಂದೊಂದು ತೆಂಗಿದೆ.
ಎಸ್, ಹೌದು.
ಪೂರ್ವ ಪಶ್ಚಿಮ ಅಂದ್ರೂ 36 ಅಡಿ, ಉತ್ತರ ದಕ್ಷಿಣ ಅಂದ್ರೂ 36 ಅಡಿ.
ಹ್ಮ್ 36 ಅಡಿ. ಓಕೆ.
ಇದು ಮಾಡೆಲ್ ಹೇಗಿದೆ ಅಂದ್ರೆ it doesn't matter, ನೀವು ಉತ್ತರ ದಕ್ಷಿಣಕ್ಕಾದ್ರೂ ಹಾಕಿ ಪೂರ್ವ ಪಶ್ಚಿಮಕ್ಕಾದ್ರೂ ಹಾಕಿ, ಏನಕ್ಕಂದ್ರೆ ಎಲ್ಲ ಸ್ಕ್ವೇರ್ ಇರೋದ್ರಿಂದ ಎಲ್ಲ ಒಂದೇ ಡಿಸ್ಟೆನ್ಸ್ ಬರುತ್ತೆ.
ಪಶ್ಚಿಮ ಸ್ಕ್ವೇರ್ ಅಲ್ಲಿ ಇರೋದ್ರಿಂದ. ಓಕೆ
ಇದು ನಂದು ಲೇಯರ್ 1 ಆಯ್ತಾ.
ಓಕೆ.
ಲೇಯರ್ 2 ಅಂತ ಇಟ್ಕೊಂಡ್ರೆ ಇವಾಗ 4 ಸ್ಕ್ವೇರ್ ನೋಡಿದ್ವಲ್ಲ, ಆ 4 ಸ್ಕ್ವೇರ್ ಇಂದ ನೀವು ಡಯಾಗ್ನಲ್ ಆಗಿ 2 ಲೈನ್ ಎಳೀತು ಅಂದ್ರೆ ಸ್ಕ್ವೇರ್ ಮಧ್ಯ ಒಂದು ಪಾಯಿಂಟ್ ಬರುತ್ತಲ್ಲ, ಇಂಟು ಎಕ್ಸ್ ಅಂತ ಬರ್ಕೊಳ್ಳಿ.
ಹೌದು. ಓಕೆ. ಇಂಟು ಎಸ್ ಎಕ್ಸ್. ಹೌದು.
ಎಕ್ಸ್ ಬರೆದ್ರೆ ಮಧ್ಯ ಒಂದು ಪಾಯಿಂಟ್ ಬರುತ್ತಲ್ಲ, ಅಲ್ಲಿ ಲೇಯರ್ 2 ಬರುತ್ತೆ.
ಓಕೆ, ಅದು ಮಧ್ಯೆ ಲೇಯರ್ 2.
ಲೇಯರ್ 2 ಅಲ್ಲಿಗೆ ನಡ್ಕೊಂಡು ಹೋಗಿ ಮಾತಾಡ್ಕೊಂಡು ಹೋಗೋಣ.
ಹೋಗೋಣ ಬನ್ನಿ ಬನ್ನಿ ಬನ್ನಿ. ಲೇಯರ್ 2, ಲೇಯರ್ 2 ಹತ್ರ.
ಇವಾಗ ಲೇಯರ್ 2 ಅವ್ರ ಮಾಡೆಲ್
ಹಾ.
ಪ್ರಕಾರ ಗಿಡ್ಡ ತೆಂಗಾದ್ರೂ ಹಾಕ್ಬೋದು. ಅಂದ್ರೆ T into D ತೆಂಗು ಅಂತ ಬರುತ್ತೆ, ಗಿಡ್ಡ ತೆಂಗದು ಅದಾದ್ರೂ ಹಾಕ್ಬೋದು ನೀವು.
ಓಕೆ. ಹಾ. ಹ್ಮ್
ಅಥವಾ ಮುಸಂಬಿ ಹಾಕ್ಬೋದು,
ಮೂಸಂಬಿ.
ಇದು ಸ್ವೀಟ್ ಆರೆಂಜ್ ಅಂತಾರಲ್ಲ ಮೋಸಂಬಿ, ಅಥವಾ ಕಿತ್ತಲೆ ಹಾಕ್ಬೋದು, ಅಥವಾ ನೀವು ಲೆಮನ್ ನಿಂಬೆ ಹಣ್ಣು ಬೇಕಾದ್ರೂ ಹಾಕ್ಬೋದು, ಸಿಟ್ರಸ್ ಫ್ಯಾಮಿಲಿ ಹಾಕ್ಬೋದು,
ಓಕೆ ಓಕೆ ಓಕೆ. ಯಾವ್ದಾರ ಒಂದು ಸಿಟ್ರಸ್ ಫ್ಯಾಮಿಲಿ ಹುಳಿ ಅದು ಹಾಕ್ಬೋದು.
ಅದು ಹಾಕ್ಬೋದು. ಅಥವಾ ಸ್ಪೈಸ್ಗೆ ಹೋಗ್ತೀನಿ ನೀವು ಅಂದ್ರೆ ಜಾಯ್ಕಾಯಿ ಹಾಕ್ಬೋದು.
ಹ್ಮ್ ಹ್ಮ್ ಜಾಕಾಯಿ ಹಾಕ್ಬೋದು.
ನಾನು ಜಾಯ್ಕಾಯಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ.
ಓಕೆ
ಈಗ ಇಲ್ಲಿ ನೋಡ್ಬೋದು ನೀವು, ಇದು ಜಾಯ್ಕಾಯಿ ಗಿಡ ನಂದು.
ಓಕೆ ಓಕೆ.
ಇದು ಇನ್ನೂ ಸ್ವಲ್ಪ ಕಳೆ ನನಗೆ ನಿಯಂತ್ರಣ ಮಾಡಬೇಕು. ಇಲ್ಲಿ ನೋಡ್ಬೋದು ನೀವು ಎಲೆಗಳು ನೋಡ್ತಿದ್ರಲ್ಲ, ಇದು ಜಾಯ್ಕಾಯಿ ಗಿಡ.
ಇಲ್ಲ ಇಲ್ಲ, ಇದೆ ಇದೆ, ಎಲೆ ಕಾಣ್ತಾ ಇದೆ. ಹೌದು, ಜಾಕಾಯಿ. ಓಕೆ
ಇದರಲ್ಲಿ ಸ್ವಲ್ಪ ಕುಂಠಿತ ಆಗಿದೆ ಜಾಯ್ಕಾಯಿ. ಆಮೇಲೆ ಮುಂದೆ ಹೇಳ್ತೀನಿ ಏನಕ್ಕಾಯ್ತು, ನನ್ನಿಂದ ನೀವೇನ್ ಕಲಿಬೋದು ಅಂತ ಹೇಳ್ತೀನಿ. ಇದು ನಂದು ಲೇಯರ್ 2 ಆಯ್ತು, ಜಾಯ್ಕಾಯಿ ಜಾಯ್ಕಾಯಿ ಆಯ್ತಲ್ಲ.
ಓಕೆ. ಲೇಯರ್ 1 ತೆಂಗು, ಲೇಯರ್ 2 ಜಾಕಾಯಿ. Okay
ಈಗ ನೆಕ್ಸ್ಟ್ ಲೇಯರ್ 3 ನಂದು 2 ಗಿಡಗಳಿದೆ, 2 ತರ ಗಿಡ.
okay ಓಕೆ
ಒಂದು ಅಡಿಕೆ, ಎರಡನೇದು ಬಾಳೆ.
okay
ಅದೆರಡು ನಂದು ಲೇಯರ್ 3, ಮೂರನೇ ಪದರದ ಗಿಡಗಳು.
ಓಕೆ
ಈಗ ನಾವು ಈಗ ಇಲ್ಲಿ ನೋಡ್ಬೋದಲ್ವ ನೀವು ಅಡಿಕೆ, ಇದು ನಂದು ಲೇಯರ್ 3 ಗಿಡ.
ಓಕೆ ಓಕೆ.
ಸೊ ತೆಂಗಿಂದ 9 ಅಡಿ 9 ಅಡಿಗೆ ಒಂದೊಂದು ಅಡಿಕೆ ಇದೆ.
ಓಕೆ, ಪ್ರತಿ ತೆಂಗಿನಿಂದ 9 ಅಡಿಗೆ ಒಂದೊಂದು ಅಡಿಕೆ.
ಕರೆಕ್ಟ್. ಇವಾಗ ನೀವು ತೆಂಗು ಬಾಕ್ಸ್ ಅಂತ ಇಟ್ಕೊಂಡ್ರೆ ಈ ತೆಂಗಿಂದ 9 ಅಡಿಗೆ ಅಡಿಕೆ, 9 ಅಡಿಗೆ ಅಡಿಕೆ, 9 ಅಡಿಗೆ ಅಡಿಕೆ, ವಾಪಸ್ ತೆಂಗು.
ಹೌದು. ಓಕೆ. ಹಾಂ. ಓ ಗ್ರೇಟ್. ಅಂದ್ರೆ 2 ತೆಂಗಿನ ಮಧ್ಯೆ 3 ಅಡಿಕೆ ಬರುತ್ತೆ.
ಎರಡು ತೆಂಗಿನ ಮಧ್ಯೆ 3 ಅಡಿಕೆ, ಹೆಂಗೆ ಆದ್ರೂ ಹಂಗಾಗುತ್ತೆ.
ಓಕೆ, ಅರ್ಥ ಆಯ್ತು.
ಮತ್ತೆ ಆ ಅಡಿಕೆಯಿಂದ 9 9 ಅಡಿಗೆ ನೀವು ಮಾಡ್ಕೊಂಡು ಹೋದ್ರೆ ಬೇಸಿಕಲಿ ಅಡಿಕೆಗಳು ಬರುತ್ತೆ.
ಓಕೆ, ಸೊ ಒಂದು ಬಾಕ್ಸ್ ಅಲ್ಲಿ ಎಷ್ಟು ಅಡಿಕೆ ಬರುತ್ತೆ? ಸೊ 4 ತೆಂಗು ಒಂದು ಬಾಕ್ಸ್ ಅಲ್ಲಿ
ಒಂದು ಬಾಕ್ಸ್ ಅಲ್ಲಿ ನಮ್ಗೆ 3 18 ಅಡಿಕೆಗಳು ಬರುತ್ತೆ.
18 ಅಡಿಕೆ ಬರುತ್ತೆ.
ಹಾ ಹಾ,
ಸೊ 4 ತೆಂಗು, 18 ಅಡಿಕೆ, ಒಂದು ಸಿಟ್ರಸ್ ಫ್ಯಾಮಿಲಿದು, ಒಂದು ಜಾಕಾಯಿ.
18 ಅಡಿಕೆ, ಒಂದು ಜಾಯಿಕಾಯಿ,
ಓಕೆ, ಅಥವಾ ಜಾಕಾಯಿ.
ಅಂದ್ರೆ ಸಿಟ್ರಸ್ ಫ್ಯಾಮಿಲಿ ಅಥವಾ ಜಾಯಿಕಾಯಿ.
ಓಕೆ, ಗಿಡ್ಡ ತೆಂಗು.
ಹೌದು, ಅಥವಾ ಗಿಡ್ಡ ತೆಂಗು ಬೇಕಾದ್ರೂ ಹಾಕ್ಬೋದು.
ಓಕೆ, ಓ ಬೇಕಾದ್ರೆ ಡ್ರಾಫ್ಟೆಡ್ ತೆಂಗುನು ಹಾಕ್ಬೋದು.
ನೀವು ಬರೀ ತೆಂಗಿನ ತೋಟನೇ ಮಾಡ್ತೀನಿ ಅಂದ್ರೆ ಹಾಕ್ಬೋದು. ಟಿ ಇಂಟು ಡಿ ಅಂತ ಬರುತ್ತೆ, ಅದು ಹಾಕ್ಬೋದು.
ಓ ಗ್ರೇಟ್. ಓಕೆ, ಗೊತ್ತಾಯ್ತು.
ಟಾಲ್ ಇಂಟು ಡ್ವಾರ್ಫ್.
ಹ್ಮ್.
ಒಂದು ಎಕರೆಗೆ ನಿಮ್ದು ಟೆಕ್ನಿಕಲಿ 33 ತೆಂಗು ಬರುತ್ತೆ.
ಓಕೆ,
ಸೇಮ್ 33 ಜಾಯಿಕಾಯಿ ಅಥವಾ ಸಿಟ್ರಸ್ ಫ್ಯಾಮಿಲಿ ಬರುತ್ತೆ. 528 ಅಡಿಕೆ ಬರುತ್ತೆ ಒಂದು ಎಕರೆಗೆ.
ಅಡಿಕೆ ಬರುತ್ತೆ. ಓ ಗ್ರೇಟ್. 1 ಎಕರೆ. ಹಾಂ, ಪದರ ಆಯ್ತು.
ಇವಾಗ ಇದು ಮೂರನೇ ಪದ್ರ, ಇದು ಒಂದು ಮೂರನೇ ಪದ್ರ.
ಹೌದು,
ಎರಡನೇ ಮೂರನೇ ಪದ್ರ ಬಾಳೆ.
ಬಾಳೆ. ಓಕೆ.
ಇಲ್ಲಿ ಬಾಳೆ ನೋಡ್ಬೋದಲ್ವಾ ನೀವು?
ಹ್ಮ್.
ಬಾಳೆನೂ ಅಷ್ಟೇ 9 ಅಡಿ ಒಂದು ಬಾಳೆ ಇದೆ.
ಓಕೆ.
ಇವಾಗ ನೀವು ಅಡಿಕೆ ಸಾಲ್ ಅಂತ ಅನ್ಕೊಂಡ್ರೆ, ನೀವು ಇವರು ಕೇಶವ್ ಅವರು ಪಿಕ್ಚರ್ ಹಾಕ್ತಾರೆ ವಿಡಿಯೋದಲ್ಲಿ, ಅದು ಒಂದು ವಿಜುವಲೈಸೇಷನ್ ಇದ್ರೆ ಈಸಿ.
ಹ್ಮ್. ನಾನು ಹಾಕ್ತೀನಿ, don't ಮೈಟ್ ಅವ್ರಿ, ನಾನು ಹಾಕ್ತೀನಿ ಅದು.
ಹಾ, ಒಂದು ಅಡಿಕೆ ಸಾಲ್ ಅಂತ ಬಂತು ಅಂದ್ರೆ ಅಡಿಕೆ ಸಾಲ್ಗೂ ಅಡಿಕೆ ಸಾಲ್ಗೂ 9 ಅಡಿ ಇರುತ್ತೆ.
ಹೌದು. ಹಾಂ, ಹೌದು.
ಎರಡು ಅಡಿಕೆ ಸಾಲ್ಗಳ ಮಧ್ಯೆ ಒಂದು ಬಾಳೆ ಸಾಲ್ ಅಂತ ಇಟ್ಕೊಳ್ಳಿ.
ಎಸ್, ಇಲ್ಲೇ ನೋಡ್ಬಿಡೋಣ. ಇದೊಂದು ಅಡಿಕೆ ನೋಡಿ, ಅಲ್ಲೊಂದು ಅಡಿಕೆ ಇದೆ,
ಇದು ಅಡಿಕೆ ಸಾಲ ಆಯ್ತಲ್ವಾ, ಇದು ಒಂದು ಅಡಿಕೆ ಸಾಲು.
ಅಡಿಕೆ ಇದೆ. ಸೊ ಅದ್ರ ಮಧ್ಯೆ ಒಂದು ಬಾಳೆ ಬಂತು.
ಈಗ ಅದಕ್ಕೂ ಅದಕ್ಕೂ ಒಂದು ಬಾಳೆ ಸಾಲು ಬಂದಿದೆ ಇಲ್ಲಿ, ಆಯ್ತಲ್ಲ.
ಬಾಳೆ. ಹೌದು.
ಬಾಳೆನೂ ಅಷ್ಟೇ ನಂದು 9 ಅಡಿ 9 ಅಡಿಗಿದೆ.
ಓಕೆ.
ನಂದು ಮೋಸ್ಟ್ ಆಫ್ the ಬಾಳೆ ಏಲಕ್ಕಿ ಬಾಳೆ ನಾನು ಹಾಕಿರೋದು, ಕಂದಿಂದ ಹಾಕಿರೋದು ನಾನು, ಕಂದು ಹಾಕಿರೋದು.
ಓಕೆ. ಓಕೆ, ಕಂದ. ಓ ಸೂಪರ್.
ಒಂದು ಮನೆ ಮಟ್ಟಿಗೆ ಅಂತ ಒಂದಷ್ಟು ನಂಜನಗೂಡು ರಸಬಾಳೆ, ಒಂದು ಮದರಂಗ ಅದೆಲ್ಲ ಇದೆ, ಮದರಂಗ ಪಚ್ಚಬಾಳೆ ಎಲ್ಲ ಇದೆ.
ಓಕೆ, ಸೊ ಆಲ್ರೆಡಿ ಒಂದು ಮೋದೆ ಬರ್ತಾ ಇದೆ.
ಮೋತೆ ಬಿಡ್ತಿದೆ. ಹಾ ಹೌದು ಹೌದು, <laughs> ಇದೆಲ್ಲ ತಪ್ಪುಗಳಾಗಿದೆ ಹೇಳ್ತೀನಿ ನಿಮ್ಗೆ, ಬಟ್ ಮೋತೆಗಳು ಬರ್ತಿದೆ.
ಹಾ, ಫೈನ್, ತಪ್ಪಿಲ್ದಿರ ಯಾರು ಮಾಡಕ್ಕಾಗಲ್ಲ.
ಹೌದು ಹೌದು. ಸೊ ಇನ್ನೊಂದು ಇದರಲ್ಲಿ ಪ್ರಾಮುಖ್ಯ ವಿಷಯ ಏನಂತ ಅಂದ್ರೆ, ಇವಾಗ ಇಲ್ಲ ಅಡಿಕೆ ಇದೆ ಅಲ್ವಾ, ಅಡಿಕೆ ಪಕ್ಕದಲ್ಲೇ ಬಾಳೆ ಬಂದಿಲ್ಲ.
ಹಾ, ಹೌದು ಹೌದು
ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಅಡಿಕೆಗೆ ಡಯಾಗ್ನಲ್ ಆಗಿ ಬಂದಿದೆ ಬಾಳೆ.
ಹೌದು, ಜಿಗ್ಜಾಕ್ ಆಗ್ತಾರ.
ಹಾ, ಇದ್ರಲ್ಲಿ ಒಂದ್ ಅಡ್ವಾಂಟೇಜ್ ಏನಂದ್ರೆ, ಬಾಳೆ ನೆಕ್ಸ್ಟ್ ನಾವು ಹಂಗೆ ಮರಿಗಳನ್ನ ಬಿಟ್ಕೊಂಡು ಹೋದ್ರೆ ಹೀಗೆ ಹೀಗೆ ಹೋಗ್ತಾ ಇರುತ್ತೆ ಬಾಳೆ.
ಹೌದು, ಹತ್ರ ಆಗುತ್ತೆ.
ಸೊ ನಾವು ಅಲ್ಲೇ ಹಾಕ್ಬಿಟ್ರೆ ಸ್ವಲ್ಪ ಹತ್ತತ್ರ ಆಗೋ ಚಾನ್ಸಸ್ ಇದೆ.
ಓಕೆ.
ಇದು ನಮ್ಗೆ ಡಯಾಗ್ನಲ್ ಇರೋದ್ರಿಂದ ಇಲ್ಲಿಂದ ಇಲ್ಲಿಗೆ 4.5 ಅಡಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಒಂದು 6.5 ಅಡಿ ಮೇಲ್ ಬರುತ್ತೆ.
ಓಕೆ.
ಹೈಪಾಟನಸ್ ಆಯ್ತಲ್ವಾ, ರೈಟ್ ಆಂಗಲ್ ಟ್ರಯಾಂಗಲ್ ಅಂತ ಇಟ್ಕೊಂಡ್ರೆ ನಾವು, ಇದು ನಿಮ್ಗೆ ಡಯಾಗ್ನಲ್ ಇರೋದ್ರಿಂದ ಒಂದು 6.5 ಅಡಿ ತನಕ ಬಂದ್ಬಿಡುತ್ತೆ.
ಹ್ಮ್.
ಸೊ ಅಡಿ ಜಾಗನೂ ಚೆನ್ನಾಗಿದೆ ಇದು. ಮತ್ತೆ ಬಾಳೆಗೂ ಅಡಿಕೆಗೂ ನಿಮ್ಗೆ ಜಿಗ್ಜಾಗ್ ಆಗಿದೆ ನೋಡಿ. ಇಲ್ಲಿ ಅಡಿಕೆ ಇದೆ ಅಂದ್ರೆ ಬಾಳೆ ಅಲ್ಲಿ ಹೋಯ್ತು, ಜಿಗ್ ಆಗಿದೆ, ವಾಪಸ್ ಜಿಗ್ಜಾಗ್ ಹಾಗ ಹಾಗೆ ಹೋಗ್ತಾ ಹೋಗಿದೆ ನಂದು.
ಓಕೆ. ಹೌದು. ಓಕೆ. ಓಕೆ.
ಅಡಿಕೆ ಬಾಳೆ ಅಡಿಕೆ ಬಾಳೆ ಹಾಗೆ ಹೋಗಿದೆ.
ಓಕೆ.
ಇವಾಗ ಅಡಿಕೆ ಬಾಳೆ ಮೂರನೇ ಪದರ ಆಯ್ತು,
ಸೊ ನಿಮ್ ಪ್ರಕಾರ ಹೇಗಿದೆ ಅಂದ್ರೆ, ಒಂದು ಅಡಕೆ ಲೈನ್ ಅಲ್ಲಿ ಮಧ್ಯ ಬಾಳೆ ಬಂದಿಲ್ಲ. ಸೊ ಅದ್ರ ಆ ಕಡೆ ಜಿಗ್ಜಾಕ್ ಅಲ್ಲಿ ಮತ್ತೆ ಬಾಳೆ ಬಂದಿದೆ, ಮತ್ತೆ ಅಡಕೆ, ಮತ್ತೆ ಜಿಗ್ಜಾಕ್ ಆಗಿ ಬಾಳೆ, ಮತ್ತೆ ಅಡಕೆ, ಮತ್ತೆ ಬಾಳೆ.
ಬಂದಿಲ್ಲ. ಕರೆಕ್ಟ್,
ಓಕೆ.
ಹೌದು ನಿಜ, ಹಾಗೆ ಬಂದಿರೋದು.
ಓಕೆ.
ಸೊ ಇದೆರಡು ನಂದು ಲೇಯರ್ 3 ಆಯ್ತು.
ಓಕೆ, ಮೂರನೇ ಲೇಯರ್ ಆಯ್ತು.
ಹೌದು, ಈಗ ನಂದು ಲೇಯರ್ 4 ಕಾಫಿ ಆಗ್ಬೋದು, ಕೊಕ್ಕೋ ಆಗ್ಬೋದು, ಅಥವಾ ಕಾರ್ಡಮಮ್ ಆಗ್ಬೋದು.
ಓಕೆ,
ಅದು ಮೂರಕ್ಕೂ 50% ಶೇಡ್ ಬೇಕು,
ಬೇಕು. ಹೌದು, ಖಂಡಿತ. ಇಲ್ಲ ಅಂದ್ರೆ ಸುಟ್ಟೋಗುತ್ತೆ ಗಿಡ ಬಿಸಿಲಿನ ಶಾಖಕ್ಕೆ.
ಸುಟ್ಟು ಹೋಗತ್ತೆ, ಬರೋದಿಲ್ಲ.
ಹೌದು.
ಇವಾಗ ಅಲ್ಲಿ ಖಾಲಿ ಬಿಡೋದ್ ಬದಲು ನಾನೇನ್ ಮಾಡಿದೀನಿ, ತೊಗರಿ ಹಾಕಿದೀನಿ.
ಹ್ಮ್.
ತೊಗರಿ ಏನಾಗುತ್ತೆ ಇಲ್ಲ, ಮನೆ ಮಟ್ಟಿಗಂತೂ ಬರುತ್ತೆ ತೊಗರಿ ಅಂತ.
ಓಕೆ.
ನಾನು ಹಾಕಿದ್ದು ಸೆಪ್ಟೆಂಬರ್ ಅಲ್ಲಿ ಹಾಕಿದ್ದು. ಸೊ ಇಲ್ಲಿ ತನಕ ಈಲ್ಡ್ ಬಂದಿಲ್ಲ, ಆಫ್ ಸೀಸನ್ ಆಗೋಯ್ತು.
ಹಾಂ, ಹಾಫ್ ಸೀಸನ್, ಹೌದು.
ಈ ಸತಿ ವಾಪಸ್ ಚಿಗುರಿದೆ. ಈ ಸತಿ ಮೋಸ್ಟ್ಲಿ ಈ ಸೀಸನ್ ಕರೆಕ್ಟಾಗಿ ತೊಗರಿ ಬರಬೇಕು ನನ್ನ ಪ್ರಕಾರ.
ಹ್ಞೂ. ಓಕೆ.
ಏನಿಲ್ಲ ಅಂದ್ರೆ ಮನೆ ಮಟ್ಟಿಗಂತೂ ಬರುತ್ತೆ, ಸ್ವಲ್ಪ ಜಾಸ್ತಿನೂ ಬರ್ಬೋದು. ಚೆನ್ನಾಗಿ ಬಂದಿದೆ ತೊಗರಿ,
ಮಿನಿಮಮ್ 50ರಿಂದ 60 ಕೆಜಿ ಬರುತ್ತೆ, ಮನೆ ಮಟ್ಟಿಗೆ ಇಂತ ಜಾಸ್ತಿನೇ ಬರುತ್ತೆ.
ಬರ್ಬೋದೇನೋ. ಇಲ್ಲ, ನಾನು ಏನೇ ಹೇಳಿದ್ರು ಒಂದು take it with pinch of salt, ಹೊಸಬ ಕೃಷಿಕ ನಾನು.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್, ಇಲ್ಲ ಇಲ್ಲ, ನೋ ಪ್ರಾಬ್ಲಮ್.
ಸೊ ತೊಗರಿ ಇದು 4ನೇ ಲೇಯರ್ ಆಯ್ತು.
ಓಕೆ,
ಮತ್ತೆ ಎಷ್ಟೋ ಜನ ಇಲ್ಲಿ ತೊಗರಿ ಬದಲು ಪಪ್ಪಾಯನು ಹಾಕ್ತಾರೆ.
ಹಾಕ್ತಾರೆ. ಓಕೆ,
2 ಅಡಿಕೆ ಮಧ್ಯೆ ಪಪ್ಪಾಯನು ಹಾಕ್ತಾರೆ.
ಹಾಕ್ತಾರೆ ಸರ್. ಬಟ್ ಏನ್ ಗೊತ್ತಾ, ಪಪಾಯದಲ್ಲಿ ಇದೊಂದು ತುಂಬಾ ಜನ ಹಾಕಿರೋರು ನನ್ಗೆ ಹೇಳಿದಾರೆ, ಪಪಾಯಗೆ ನೀರ್ ಕಮ್ಮಿ ಬೇಕು, ಮತ್ತೆ ನೀವು ಅಡಿಕೆಗೆ ಮತ್ತೆ ಬಾಳೆಗೆ ನೀರ್ ಜಾಸ್ತಿ ಕೊಡ್ತೀರಾ, ಸೊ ಪಪಾಯ ನಿಮ್ಗೆ ಈಲ್ಡು ಬರಲ್ಲ, ಗ್ರೋತು ಅಷ್ಟು ಚೆನ್ನಾಗಿರಲ್ಲ.
ಹ್ಮ್ ಹ್ಮ್ ಹೌದು, ಹಾ ಹೌದು.
ಸೊ ಇದು ಬೆಸ್ಟ್ ಆಪ್ಷನ್ ನೀವು ಮಾಡಿರೋದು.
ನಾನು ಅದಕ್ಕೆ ಅಂತ ಹಾಕ್ಲಿಲ್ಲ, ನಾನು ಬಾಳೆಗೂ ತುಂಬಾನೇ ನೀರ್ ಕಡಿಮೆ ಕೊಟ್ಟಿದ್ದೀನಿ.
Okay
actually ಹೇಳ್ಬೇಕಂದ್ರೆ ಈ ತರ ಈ ಸಮ್ಮರ್ ಅಲ್ಲಿ ನಾನು 3 ದಿನಕ್ಕೊಂದ್ಸತಿ ಸ್ವಲ್ಪ ನೀರ್ ಕೊಟ್ಟಿರೋದು. ನೀರ್ ಬಗ್ಗೆ ಆಮೇಲೆ ಮಾತಾಡೋಣ.
okay, done.
So ಈಗ ತೊಗರಿ 4ನೇ ಪದರ ಆಯ್ತು. ಕಾಫಿ, ಕೊಕ್ಕೋ, ಏಲಕ್ಕಿ ಬದಲು ನಾನು ಈಗ ತೊಗರಿ ಹಾಕಿದ್ದೀನಿ.
Okay ಓಕೆ,
ಈ 5ನೇ ಪದರ ಟೆಕ್ನಿಕಲಿ ಯಾವುದೇ 5ನೇ ಪದರ ತಗೊಂಡ್ರೆ ನೀವು ಗ್ರಾಸ್ ವೆರೈಟಿ ಅಂದ್ರೆ ಹುಲ್ಲಿನ ತರ ವೆರೈಟಿ ಇರಬೇಕು.
ಹೌದು.
ಇಲ್ಲಿ ನಾನು 5ನೇ ಪದರ ಹಾಕಿಲ್ಲ.
ಓಕೆ,
ಅರಿಶಿನ ಹಾಕ್ಬೋದು ಅಥವಾ ಶುಂಠಿ ಹಾಕ್ಬೋದು 5ನೇ ಪದರ.
ಹಾಕ್ಬೋದು.
ಹೆಂಗೆ ಅಂದ್ರೆ ಇಲ್ಲಿ ಟ್ರೆಂಚ್ಗಳಿದೆ ನೋಡಿ, 4.5 ಅಡಿಗೆ ಒಂದು ಟ್ರೆಂಚ್ ಇದೆಯಲ್ಲ, ಈ ಟ್ರೆಂಚ್ದು ಇದು ಏನಂತಾರೆ ಇದಕ್ಕೆ ಬದಿ ಅಂತಾರಲ್ಲ ಇಲ್ಲಿ ಕಾರ್ನರ್ಸ್, ಅಲ್ಲಿಗೆ ನೀವು ಸೀದಾ ಹಿಂಗೆ ಅರಿಶಿನ ಹಾಕೊಂಡು ಹೋಗ್ಬೋದು ಅಥವಾ ಶುಂಠಿ ಹಾಕೊಂಡು ಹೋಗ್ಬೋದು.
ಹೌದು, ನಾನು ನಿಂತಿರೋ ಟ್ರೆಂಚ್ ಇದೆ. ಹೌದು, ಬದು. ಹೌದು, ಶುಂಠಿ ಹಾಕೊಂಡು ಹೋಗ್ಬೋದು. ಓಕೆ.
ಒಂದಷ್ಟು ಶುಂಠಿ ಆ ಕಡೆ ಹಾಕಿದೀನಿ, ಬಟ್ ನಾನು ಇದು ಆಫ್ ಸೀಸನ್ ಆದ್ರಿಂದ ಹೋದ ವರ್ಷ ನಾನು ಏನು 5 ಲೇಯರ್ ಹಾಕಕ್ ಹೋಗಿಲ್ಲ.
ಹ್ಮ್ ಹ್ಮ್. ಓಕೆ.
ಸೊ ಟೆಕ್ನಿಕಲಿ ನಂದು ಮೋಸ್ಟ್ ಆಫ್ ನಂದು 1.75 ಎಕರೆ ಮಾಡಿರೋದ್ರಲ್ಲಿ 4 ಲೇಯರ್ ಇದೆ.
ಹ್ಮ್.
5ನೇ ಲೇಯರ್ ಕಳೆ ಬಿಟ್ಬಿಟ್ಟಿದೀನಿ.
ಓ ಗ್ರೇಟ್. ಅದು ಒಂಥರ ಹುಲ್ಲೆ ಹುಲ್ಲೆ.
ಅಥವಾ ನೀವು ಅದು ಹುಲ್ಲನೆ ಎಲ್ಲ ಒಟ್ನಲ್ಲಿ ಭೂಮಿ ಮುಚ್ಚಿರ್ಬೇಕು.
ಹೌದು. ಅಲ್ಲ, ಆಕ್ಚುಲಿ ನಾನು ನಂದ್ರಲ್ಲಿ ಕಳೆದು ಒಂದು ಬೆಳೆ ಅಂತಾನೆ ತಗೊಂಡಿದ್ದೀನಿ.
ಅದು ಬೆಳೆನೆ ಸರ್, ಕಮರ್ಷಿಯಲ್ ಬೆಳೆ ಅಂತ ಇಟ್ಕೊಳಕ್ಕಾಗಲ್ಲ, ಬಟ್ ಅದರಿಂದ ತುಂಬಾನೇ ಉಪಯೋಗ ಇರುತ್ತೆ, ಪೂರಕವಾದ ಬೆಳೆ.
ಹೌದು, ಆಗಲ್ಲ. ಹೌದು, ಇದಕ್ಕೆಲ್ಲ ಪೂರಕವಾದ ಬೆಳೆ. ಹೌದು.
ಸೊ ಟೆಕ್ನಿಕಲಿ ಇದು ನಂದು ಇದು 5 ಪದರದ ಸುಭಾಷ್ ಕಲರ್ ಇದು ತೆಂಗಿನಕಾಯಿ ಮಾದರಿ.
Subhash method. Okay, thank you sir. ಈ ಸರ್ ತುಂಬಾನೇ thanks. ಇಲ್ಲಿವರೆಗೂ ಯಾರೂ ಕೂಡ 5 ಲೇಯರ್ ಅಂತ ಹೇಳ್ತಾ ಇದ್ರು ಹೊರತು ಇಷ್ಟು ನೀಟಾಗಿ ಇಷ್ಟು ಡಯಾಗ್ನಲ್ ಅಲ್ಲಿ ಈ ತರ ಸ್ಕ್ವಯರ್ ವೇ ಅಲ್ಲಿ ಈ ತರ ಬರುತ್ತೆ ಅಂತ ಯಾರೂ ಹೇಳಿಲ್ಲ, ನನ್ನ ಪ್ರಕಾರ ಎಲ್ಲೂ ಇಲ್ಲ. ಸೊ ಇದೊಂದು ಇನ್ ಡೀಟೇಲ್ ಆದ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬಾ thanks. So ಈಗ ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ಬೇರೆ ಇವ್ರು ಇನ್ನು ಏನೇನ್ ಮಾಡಿದಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ನನ್ನ ರೈತ ಮಿತ್ರ. ಧನ್ಯವಾದಗಳು, ಶುಭ ದಿನ.